ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಲಕ್ಷ್ಮಿ ಅವರಿಗೆ ನಿಜಕ್ಕೂ ಆಗಿರೋದು ಏನು? ಸದ್ಯ ಅವರನ್ನು ಇನ್ನೂ ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಹಿರಿಯ ನಟಿ ಲಕ್ಷ್ಮಿ ಅವರು ಜೂಲಿ ಲಕ್ಷ್ಮಿ ಅಂತಲೇ ಫೇಮಸ್ ಆದರು ಅಂತಲೇ ಹೇಳ್ಬೋದು. ಇನ್ನು ಗಾಳಿ ಮಾತು ಸಿನಿಮಾದ ಮೂಲಕ ಬಂದಂಥ ಇವರು 1980ರಿಂದ 2000 ಇಸ್ವಿಯ ತನಕ ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದ ನಟಿ ಅಂತ ಕೂಡ ಹೇಳ್ಬೋದು. ನಂತರ ದಿನ ಕಳೆದಂತೆ ಕಣ್ಮರೆ ಕೂಡ ಆದರು. ಸದ್ಯ ಇವರು ಈಗ ಚೆನ್ನೈನಲ್ಲಿ ಒಂದು ದೊಡ್ಡ ಬಿಸ್ನೆಸ್ ಕೂಡ ಮಾಡಿಕೊಂಡು ಇಂದು ಲಕ್ಷ್ಮಿಯವರು ಆರಾಮಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಲಕ್ಷ್ಮಿಯವರ ಜೀವನದಲ್ಲಿ ಮೂರು ಮದುವೆನೂ ಸಹ ಆಗ್ತಾರೆ. ಹೌದು, ಸದ್ಯ ಮೂವರ ಪತಿಯಿಂದಲೂ ಕೂಡ ಈಗ ಸದ್ಯ ಅವರು ದೂರ ಇದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಚೆನ್ನೈನ ಒಂದು ಖಾಸಗಿ ಬಿಸ್ನೆಸ್ಸನ್ನು ಮಾಡಿಕೊಂಡು ನೆಮ್ಮದಿಯಾಗಿದ್ದಾರೆ. ಸಿನಿಮಾ ರಂಗದಲ್ಲಿ ಆಗೊಂದು ಈಗ ಒಂದು ಅವಕಾಶ ಸಿಕ್ಕಿದ್ರು ಕೂಡ ಲಕ್ಷ್ಮಿಯವರು ನಾನು ಅಭಿನಯಿಸೋದಿಲ್ಲ ಅಂತ ಖಡಕ್ ಕಂಡೀಷನ್ ಆಗಿ ಹೇಳ್ತಾರಂತೆ. ಈ ಮೂಲಕ ಸಿನಿಮಾ ರಂಗದಿಂದ ಇನ್ನಿಲ್ಲವಾದರೂ ಕೇವಲ ನೆನಪಾಗಿ ಇಂದು ಉಳಿದಿದ್ದಾರೆ ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ಜೂಲಿ ಲಕ್ಷ್ಮಿಯಾಗಿ ಹಾಗೆ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಸಾಂಗ್ಗಳನ್ನು ಮಾಡೋದ್ರ ಮೂಲಕ ತುಂಬಾ ಮನೆ ಮಾತಾಗಿದ್ದಂಥ ಜೂಲಿ ಲಕ್ಷ್ಮಿಯವರು ಇದೀಗ ಕೇವಲ ನೆನಪಾಗಿರೋದು ನಿಜಕ್ಕೂ ಕೂಡ ದುರಂತವೇ ಸರಿ ಅಂತ ಹೇಳ್ಬೋದು. ಅದು ಚಿತ್ರರಂಗದಲ್ಲಿ ಯಾರೂ ಕೂಡ ಶಾಶ್ವತ ಅಲ್ಲ ಎಂಬುದು ಇವರಿಂದ ಗೊತ್ತಾಗುತ್ತೆ.